ಪೂರ್ವಾಪರಗಳು. ಅಪರೋಕ್ಷ ಜ್ಞಾನಿಗಳ ಪ್ರಶಂಸಾಪತ್ರಗಳ ಆಧಾರದ ಮೇಲೆ ರಾಯರು ಶಂಕುಕರ್ಣ ಎಂಬ ಸ್ವರ್ಗೀಯನ ಅವತಾರ ಎಂದು ಜನಪ್ರಿಯ ನಂಬಿಕೆಯಾಗಿದೆ. ಈ ಆಕಾಶದ ಅವತಾರಗಳು: ಒಂದು ಶ್ರೀ ಪ್ರಹ್ಲಾದ, ಎರಡು ಶ್ರೀ ಬಾಹ್ಲೀಕ, ಮೂರು ಶ್ರೀ ವ್ಯಾಸತೀರ್ಥ, ನಾಲ್ಕು ಶ್ರೀ ರಾಘವೇಂದ್ರ ತೀರ್ಥರು. ವಂಶಾವಳಿಯ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾವು ಹತ್ತಿರದಿಂದ ನೋಡೋಣ. ಶಂಕುಕರ್ಣನು ಭಗವಂತನ ಪೂಜೆಯಲ್ಲಿ ಚತುರ್ಮುಖ ಬ್ರಹ್ಮನಿಗೆ ಸಹಾಯ ಮಾಡುವ ಕರ್ಮಜ ದೇವತೆಯಾಗಿದ್ದನು. ಒಂದು ದಿನ ಅವನು ಪೂಜೆಗೆ ಹೂವನ್ನು ತರಲು ಸ್ವಲ್ಪ ತಡವಾಗಿ ಬಂದನು ಮತ್ತು ಬ್ರಹ್ಮನು ಅವನನ್ನು ಭೂಮಿಯಲ್ಲಿ ಹುಟ್ಟುವಂತೆ ಶಾಪ ನೀಡಿದನು. ನಿಸ್ಸಂಶಯವಾಗಿ ಇದು ಒಂದು ಸೋಗು, ಏಕೆಂದರೆ ಬ್ರಹ್ಮವು ಕೋಪ, ಲೋಭ ಇತ್ಯಾದಿ ದೋಷಗಳನ್ನು ಮೀರಿದೆ. ಬ್ರಹ್ಮನ ನಿಜವಾದ ಉದ್ದೇಶವು ಭಗವಾನ್ ನರಸಿಂಹನ ಅವತಾರಕ್ಕೆ ದಾರಿ ಮಾಡಿಕೊಡುವುದು ಮತ್ತು ಜಗತ್ತಿಗೆ ಶಂಕುಕರ್ಣನ ಶ್ರೇಷ್ಠತೆಯನ್ನು ತೋರಿಸುವುದಾಗಿತ್ತು. ಪ್ರಹ್ಲಾದನ ಕಥೆಯು ಬಹಳ ಪ್ರಸಿದ್ಧವಾಗಿದೆ ಮತ್ತು ಹೆಚ್ಚಿನ ವಿವರಣೆಯ ಅಗತ್ಯವಿಲ್ಲ, ಆದರೆ ಅವನಲ್ಲಿ ವಾಯುವಿನ ಆವೇಶವಿತ್ತು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹಿರಣ್ಯಾಕಶಿಪೋವ ಪುತ್ರರ ಪ್ರಹ್ಲಾದೋ ಭಗವತ್ಪ್ರಿಯ ವಾಯುನಾಚ ಸಮವಿಷ್ಟೋ ಮಹಾಬಲ ಸಮನ್ವಿತ ಆಚಾರ್ಯ ಮಧ್ವರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಬಾಹ್ಲಿಕನು ದ್ವಾಪರ ಯುಗದಲ್ಲಿ ಬಹಳ ಧರ್ಮನಿಷ್ಠ ರಾಜನಾಗಿದ್ದನು. ಅವರು ಶ್ರೀಕೃಷ್ಣನ ಮಹಾನ್ ಭಕ್ತರಾಗಿದ್ದರು, ಆದರೆ ಅವರ ನಿಯಂತ್ರಣಕ್ಕೆ ಮೀರಿದ ಸಂದರ್ಭಗಳಿಂದ ಅವರು ಪಾಂಡವರ ವಿರುದ್ಧ ಹೋರಾಡಿದರು. ಅವನು ಭೀಮನ ಕೈಯಲ್ಲಿ ಸಾಯಲು ಬಯಸಿದನು ಮತ್ತು ಅವನಿಗೆ ಯುದ್ಧಕ್ಕೆ ಸವಾಲು ಹಾಕಿದನು, ಆದರೆ ಭೀಮನು ಭಗವಂತನ ಭಕ್ತನನ್ನು ನೋಯಿಸಲು ಇಷ್ಟವಿರಲಿಲ್ಲ. ಬಾಹ್ಲೀಕನು ಅವನನ್ನು ಕೊಲ್ಲಲು ಬೇಡಿಕೊಂಡನು, ಇದರಿಂದ ಅವನು ಮುಂದಿನ ಜನ್ಮಗಳನ್ನು ತೆಗೆದುಕೊಂಡು ತನ್ನ ಭೀಮ ಅಥವಾ ಆಚಾರ್ಯ ಮಧ್ವ ಭಕ್ತಿಯಿಂದ ಸೇವೆ ಮಾಡುತ್ತಾನೆ. ಭೀಮನು ಅದನ್ನು ಮಾಡಲು ಒಪ್ಪಿಕೊಂಡನು. ಬಾಹ್ಲಿಕನು ಮೊದಲ ಹೊಡೆತವನ್ನು ಹೊಡೆದನು. ಬಾಹ್ಲೀಕನು ನಿರ್ದೇಶಿಸಿದಂತೆ ಮಾಡಿದಾಗ ಭೀಮನು ತನ್ನ ಅಸಾಧಾರಣ ಗದೆಯಿಂದ ಅವನನ್ನು ನಿಧಾನವಾಗಿ ಹೊಡೆದನು. ಹೀಗೆ ಬಾಹ್ಲೀಕನು ತಾನು ಬಯಸಿದ ಮರಣವನ್ನು ಪಡೆದನು. ಕೃಷ್ಣನಲ್ಲಿ ಭಕ್ತಿಯಿಂದ ತುಂಬಿದ ಹೃದಯ ಮತ್ತು ಅವನ ಮರಣದ ಸಮಯದಲ್ಲಿ ಕೃಷ್ಣ ಮತ್ತು ಭೀಮರ ದಿವ್ಯ ದರ್ಶನವನ್ನು ಪಡೆದರು. ಬಾಹ್ಲೀಕನು ಅತ್ಯಂತ ಗೌರವಾನ್ವಿತ ಮಾಧ್ವ ಸಂತರಲ್ಲಿ ಒಬ್ಬನಾದ ವ್ಯಾಸತೀರ್ಥನಾಗಿ ಮರುಜನ್ಮ ಪಡೆದನು. ಅವರು ಅತ್ಯುತ್ತಮ ಬರಹಗಾರರಾಗಿದ್ದರು. ಅವರ ಶ್ರೇಯಸ್ಸಿಗೆ ಹಲವಾರು ಶ್ರೇಷ್ಠ ಕೃತಿಗಳು, ಮುಖ್ಯವಾದವುಗಳೆಂದರೆ ತಾತ್ಪರ್ಯ ಚಂದ್ರಿಕಾ, ತರ್ಕ ತಾಂಡವ ಮತ್ತು ನ್ಯಾಯಾಮೃತ. ಅವರು ಪೂಜ್ಯ ರಾಜಗುರು ಆಗಿದ್ದು, ಅವರ ಜೀವನದಲ್ಲಿ ಹಲವಾರು ಪ್ರಮುಖ ಬಿಕ್ಕಟ್ಟುಗಳ ಮೂಲಕ ರಾಜ ಕೃಷ್ಣದೇವರಾಯರಿಗೆ ಸಹಾಯ ಮಾಡಿದರು. ಪುರಂದರದಾಸರು, ಕನಕದಾಸರು ಮುಂತಾದ ಅಮೂಲ್ಯ ರತ್ನಗಳನ್ನು ನಮಗೆ ನೀಡಿದ ಹರಿದಾಸ ಸಾಹಿತ್ಯಕ್ಕಾಗಿ ಅಮೂಲ್ಯ ಸೇವೆ ಸಲ್ಲಿಸಿದ ರತ್ನಖಚಿತ ಅವರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಹಂಪಿಯ ಪ್ರಸಿದ್ಧ ಯಂತ್ರೋದ್ಧಾರಕ ದೇವಾಲಯ ಸೇರಿದಂತೆ ಏಳ್ನೂರು ಮೂವತ್ತೆರಡಕ್ಕೂ ಹೆಚ್ಚು ಹನುಮಂತ ಪ್ರತಿಮೆಗಳನ್ನು ಸ್ಥಾಪಿಸಿದ ಹರಿ ಮತ್ತು ವಾಯು ಅವರ ಅತ್ಯಂತ ಶ್ರೇಷ್ಠ ಭಕ್ತರಾಗಿದ್ದರು. ಹನ್ನೆರಡು ವರ್ಷಗಳಿಂದ ತಿರುಪತಿಯಲ್ಲಿ ವೆಂಕಟೇಶ್ವರ ದೇವರನ್ನು ವೈಯಕ್ತಿಕವಾಗಿ ಪೂಜಿಸಿದರು ಮತ್ತು ನೂರಾರು ಭಕ್ತಿಗೀತೆಗಳನ್ನು ರಚಿಸಿದರು. ವ್ಯಾಸತೀರ್ಥರು ಭಗವಾನ್ ಹರಿ ಮತ್ತು ವಾಯುದೇವರ ವಿಶೇಷ ಅನುಗ್ರಹದಿಂದ ವೆಂಕಟನಾಥರಾಗಿ ನಂತರ ರಾಯರು ಆದರು, ಮರುಜನ್ಮ ಪಡೆದರು. ಶೂನ್ಯ ಎರಡು ರಾಯರ ಮಠದ ಸಂಕ್ಷಿಪ್ತ ಇತಿಹಾಸ.
ಶ್ರೀ ಪದ್ಮನಾಭ ತೀರ್ಥರು ಆಚಾರ್ಯ ಮಧ್ವರ ಆರಂಭಿಕ ಶಿಷ್ಯರಲ್ಲಿ ಒಬ್ಬರು. ಆಚಾರ್ಯರ ನಿರ್ಗಮನದ ನಂತರ ಪದ್ಮನಾಭ ತೀರ್ಥರು ಮುಖ್ಯ ಮಠದ ದಕ್ಷಿಣ ಕೆನರಾ ಕೆನರಾ ಜಿಲ್ಲೆಯ ಹೊರಗೆ ಮುಖ್ಯಸ್ಥರಾದರು. ಅವರ ನಂತರ ಶ್ರೀ ನರಹರಿ ತೀರ್ಥರು, ಶ್ರೀ ಮಾಧವ ತೀರ್ಥರು, ಶ್ರೀ ಅಕ್ಷೋಭ್ಯ ತೀರ್ಥರು, ಶ್ರೀ ಜಯತೀರ್ಥರು, ತಿಕ್ಕಾಕೃತ್ಪಾದರು ಎಂದೂ ಕರೆಯುತ್ತಾರೆ, ಮತ್ತು ಶ್ರೀ ವಿದ್ಯಾಧಿರಾಜ್ ತೀರ್ಥರು. ಇದರ ನಂತರ ಮಾನವ ನಿಯಂತ್ರಣಕ್ಕೆ ಮೀರಿದ ಅಂಶಗಳಿಂದಾಗಿ ವಂಶವು ಎರಡು ಶಾಖೆಗಳಾಗಿ ವಿಭಜನೆಯಾಯಿತು. ಒಂದು ಶ್ರೀ ಕವೀಂದ್ರ ತೀರ್ಥರು ಮತ್ತು ಇನ್ನೊಂದು ಶ್ರೀ ರಾಜೇಂದ್ರ ತೀರ್ಥರು. ಎರಡನೆಯದನ್ನು ಪೂರ್ವಾದಿ ಮಠ ಎಂದೂ ಕರೆಯಲಾಗುತ್ತದೆ. ಇದು ಇಂದು ಶ್ರೀ ವ್ಯಾಸರಾಜ ಮಠ ಎಂದು ಹೆಚ್ಚು ಜನಪ್ರಿಯವಾಗಿದೆ. ಹಿಂದಿನ ಸಾಲಿನಲ್ಲಿ ಶ್ರೀ ಕವೀಂದ್ರ ತೀರ್ಥರು, ಶ್ರೀ ವಾಗೀಶ ತೀರ್ಥರು ಮತ್ತು ಶ್ರೀ ರಾಮಚಂದ್ರ ತೀರ್ಥರು ಉತ್ತರಾಧಿಕಾರಿಯಾದರು. ಮತ್ತೊಮ್ಮೆ ಮಾನವ ನಿಯಂತ್ರಣಕ್ಕೆ ಮೀರಿದ ಅಂಶಗಳಿಂದಾಗಿ ವಂಶವು ಎರಡು ಶಾಖೆಗಳಾಗಿ ವಿಭಜನೆಯಾಯಿತು. ಒಂದು ಶ್ರೀ ವಿಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ಇಂದು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಎಂದು ಕರೆಯಲ್ಪಡುವ ವಂಶಾವಳಿ. ಶ್ರೀ ವಿಬುಧೇಂದ್ರ ತೀರ್ಥರು ಬಹಳ ಗೌರವಾನ್ವಿತ ವಿದ್ವಾಂಸರು ಮತ್ತು ಸಂತರು. ಅವರು ಆಚಾರ್ಯ ಮಧ್ವರ ತತ್ವಶಾಸ್ತ್ರವನ್ನು ಪ್ರಚಾರ ಮಾಡಲು ಬಹಳ ಶ್ರಮಿಸಿದರು. ಅವರ ಅನೇಕ ಶಿಷ್ಯರಲ್ಲಿ ಒಬ್ಬರು ಲಕ್ಷ್ಮೀನಾರಾಯಣ ಮುನಿ, ಹೆಚ್ಚು ಜನಪ್ರಿಯವಾಗಿ ಶ್ರೀ ಶ್ರೀಪಾದರಾಜ ಎಂದು ಕರೆಯುತ್ತಾರೆ. ಶ್ರೀ ವಿಬುಧೇಂದ್ರ ತೀರ್ಥರು ನಂತರ ಶ್ರೀ ಜಿತಾಮಿತ್ರ ತೀರ್ಥರು, ಶ್ರೀ ರಘುನಂದನ ತೀರ್ಥರು ಮತ್ತು ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವ್ಯಾಸ ತೀರ್ಥರು ಅನೇಕ ಪ್ರಸಿದ್ಧ ಶಿಷ್ಯರನ್ನು ಹೊಂದಿದ್ದರು. ಆದರೆ ಅವರು ಶ್ರೀ ವಿಷ್ಣು ತೀರ್ಥರನ್ನು ತಮ್ಮ ಉತ್ತರಾಧಿಕಾರಿಯಾಗಲು ಅಂದಗೊಳಿಸುತ್ತಿದ್ದರು. ಆದರೆ ವಿಧಿಯು ಬೇರೆ ರೀತಿಯಲ್ಲಿ ಇಚ್ಛಿಸುತ್ತಿತ್ತು. ಶ್ರೀ ವಿಷ್ಣು ತೀರ್ಥರನ್ನು ಶ್ರೀ ಸುರೇಂದ್ರ ತೀರ್ಥರಿಗೆ ಹಸ್ತಾಂತರಿಸಿ ಶ್ರೀ ವಿಜಯೀಂದ್ರ ತೀರ್ಥ ಎಂದು ಮರುನಾಮಕರಣ ಮಾಡಲಾಯಿತು. ಅವರು ಪ್ರಮುಖ ಶೈವ ಸ್ವಾಮೀಜಿಯನ್ನು ಸೋಲಿಸಿದರು ಮತ್ತು ಕುಂಭಕೋಣಂನಲ್ಲಿ ಮಠವನ್ನು ಗಳಿಸಿದರು ಮತ್ತು ಅನೇಕ ಇತರ ಆಸ್ತಿಗಳನ್ನು ಪಡೆದರು. ಅವರು ಅನೇಕ ವಿದ್ವತ್ಪೂರ್ಣ ಕೃತಿಗಳನ್ನು ಬರೆದರು, ಪ್ರತಿಸ್ಪರ್ಧಿ ಶಾಲೆಗಳ ಅನೇಕ ವಿದ್ವಾಂಸರನ್ನು ಸೋಲಿಸಿದರು ಮತ್ತು ದಕ್ಷಿಣದಲ್ಲಿ ದ್ವೈತವನ್ನು ದೃಢವಾದ ನೆಲೆಯಲ್ಲಿ ಇರಿಸಿದರು. ಅವರನ್ನು ಶ್ರೀ ಸುಧೀಂದ್ರ ತೀರ್ಥರು ಹಿಂಬಾಲಿಸಿದರು. ಅವರನ್ನು ಶ್ರೀ ರಾಘವೇಂದ್ರ ತೀರ್ಥರು ರಾಯರೂ ಅನುಸರಿಸಿದರು. ರಾಯರ ನಂತರ ಮಠವು ರಾಘವೇಂದ್ರ ಮಠ ಅಥವಾ ರಾಯರ ಮಠ ಎಂದು ಪ್ರಸಿದ್ಧವಾಯಿತು. ಶೂನ್ಯ ಮೂರು ಜನನ ಮತ್ತು ಬಾಲ್ಯ. ಕದಂಬ ರಾಜವಂಶದ ದೊರೆ ಮಯೂರವರ್ಮ ರಾಜನ ರಕ್ಷಣೆಯಲ್ಲಿ ಅರವತ್ತು ಬ್ರಾಹ್ಮಣ ಕುಟುಂಬಗಳು ಇದ್ದವು. ಅವರು ಹದಿನಾಲ್ಕು ಗೋತ್ರಗಳಿಗೆ ಸೇರಿದವರು. ಅದರಲ್ಲಿ ಗೌತಮನು ಪ್ರಮುಖನಾಗಿದ್ದನು. ಕಾಲಾನಂತರದಲ್ಲಿ ಅವರು ವಿಜಯನಗರ ಸಾಮ್ರಾಜ್ಯಕ್ಕೆ ವಲಸೆ ಹೋದರು. ಇದರಲ್ಲಿ ಪ್ರಮುಖ ವಿದ್ವಾಂಸರು ಶ್ರೀಕೃಷ್ಣ ಭಟ್ಟರು. ಅವರು ರಾಜ ಕೃಷ್ಣದೇವರಾಯರಿಗೆ ವೀಣೆಯನ್ನು ಕಲಿಸಿದರು ಮತ್ತು ಅವರ ಪಾಂಡಿತ್ಯಕ್ಕಾಗಿ ಮತ್ತು ಸಂಗೀತದ ಮೇಲಿನ ಪಾಂಡಿತ್ಯಕ್ಕಾಗಿ ಆಸ್ಥಾನದಲ್ಲಿ ಗೌರವಿಸಲ್ಪಟ್ಟರು. ಅವರ ಮಗ ಶ್ರೀ ಕನಕಾಚಲ ಭಟ್ಟರು ತಮ್ಮ ತಂದೆಯ ಹಾದಿಯಲ್ಲಿ ಸಾಗಿದರು. ಇವರ ಮಗ ಶ್ರೀ ತಿಮ್ಮಣ್ಣ ಭಟ್ಟ. ಈ ಹೊತ್ತಿಗೆ ವಿಜಯನಗರ ಸಾಮ್ರಾಜ್ಯವು ರಾಜಮನೆತನದ ಆಶ್ರಯವನ್ನು ಅವಲಂಬಿಸಿದ್ದ ಅನೇಕ ವಿದ್ವಾಂಸರ ಮೇಲೆ ಪರಿಣಾಮ ಬೀರಿತು. ಅವರಲ್ಲಿ ಹೆಚ್ಚಿನವರು ತಮ್ಮ ಕುಟುಂಬಗಳೊಂದಿಗೆ ದಕ್ಷಿಣಕ್ಕೆ ತೆರಳಿದರು. ದಕ್ಷಿಣದ ರಾಜರು ಮತ್ತು ಮುಖ್ಯಸ್ಥರ ಆಶ್ರಯವನ್ನು ಕಂಡುಕೊಂಡರು. ತಿಮ್ಮಣ್ಣ ಭಟ್ಟರು ಕುಂಭಕೋಣ ತಲುಪಿ ಶ್ರೀ ಸುರೇಂದ್ರ ತೀರ್ಥರ ಬಳಿ ಆಶ್ರಯ ಪಡೆದರು. ಅವರನ್ನು ಬಹಳ ಗೌರವದಿಂದ ನಡೆಸಿಕೊಳ್ಳಲಾಯಿತು. ಅವರ ಪತ್ನಿ ಗೋಪಿಕಾಂಬ ಅತ್ಯಂತ ಸದ್ಗುಣಶೀಲ ಮಹಿಳೆಯಾಗಿದ್ದು ತನ್ನ ಪತಿಗೆ ಎಲ್ಲಾ ರೀತಿಯಲ್ಲೂ ಸೂಕ್ತವಾಗಿದೆ. ದಂಪತಿಗೆ ಮಕ್ಕಳಿಲ್ಲದ ಕಾರಣ ತಿರುಪತಿಗೆ ತೆರಳಿ ಶ್ರದ್ಧಾಭಕ್ತಿಯಿಂದ ದೇವರಿಗೆ ಸೇವೆ ಸಲ್ಲಿಸಿದರು.
ಕಾಲಾನಂತರದಲ್ಲಿ ಅವರು ಒಂದು ಹುಡುಗ ಮತ್ತು ಹುಡುಗಿಯನ್ನು ಹೊಂದಿದ್ದರು. ಅವರಿಗೆ ಗುರುರಾಜ ಮತ್ತು ವೆಂಕಮ್ಮ ಎಂದು ಹೆಸರಿಟ್ಟರು. ಕುಟುಂಬವು ತಂಜೂರಿನ ಮುಖ್ಯಸ್ಥನ ಅಡಿಯಲ್ಲಿ ಕಾವೇರಿಪಟ್ಟಣದಲ್ಲಿ ನೆಲೆಸಿತು. ಕೆಲವು ವರ್ಷಗಳ ನಂತರ ಅವರು ಮತ್ತೆ ತಿರುಪತಿಗೆ ಹೋಗಿ ಭಗವಂತನಿಗೆ ಅತ್ಯಂತ ಭಕ್ತಿಯಿಂದ ಅತ್ಯಂತ ಕಠಿಣವಾದ ಸೇವೆಯನ್ನು ಮಾಡಿದರು. ಭಗವಂತ ಅವರ ಕನಸಿನಲ್ಲಿ ಕಾಣಿಸಿಕೊಂಡರು ಮತ್ತು ಅವರಿಗೆ ಒಬ್ಬ ಮಹಾನ್ ಆತ್ಮ ಮತ್ತು ಖ್ಯಾತಿಯ ಶಿಖರವನ್ನು ತಲುಪುವ ಮಗನನ್ನು ಭರವಸೆ ನೀಡಿದರು. ದಂಪತಿಗಳು ಭಾವಪರವಶರಾಗಿದ್ದರು. ಒಂದು ಸಾವಿರ ಐನೂರ ತೊಂಬತ್ತೈದರಲ್ಲಿ ಈ ದಂಪತಿಗೆ ಮೂರನೇ ಮಗ ಜನಿಸಿದನು. ಅವರು ಅವನಿಗೆ ವೆಂಕಟನಾಥ ಎಂದು ಹೆಸರಿಸಿದರು. ಕೆಲವು ಪುಸ್ತಕಗಳು ಅವರನ್ನು ವೆಂಕಣ್ಣ ಭಟ್ಟ ಎಂದು ಉಲ್ಲೇಖಿಸುತ್ತವೆ. ಶೂನ್ಯ ನಾಲ್ಕು ಶಿಕ್ಷಣ. ತಿಮ್ಮನ ಭಟ್ಟರು ತಮ್ಮ ಮಗನಿಗೆ ನಾಮಕರಣ, ಹೆಸರಿಡುವುದು, ಚೂಡಾಕರ್ಮ, ಮಗುವಿಗೆ ಮೊದಲ ಟಾನ್ಸರ್ ಮತ್ತು ಅಕ್ಷರಾಭ್ಯಾಸ, ವರ್ಣಮಾಲೆಗಳನ್ನು ಕಲಿಸುವುದು ಮುಂತಾದ ಸಾಮಾನ್ಯ ಆಚರಣೆಗಳನ್ನು ಸೂಕ್ತ ಸಮಯದಲ್ಲಿ ಮಾಡಿದರು. ತಿಮ್ಮನ ಭಟ್ಟರು ಓಂಕಾರವನ್ನು ಬರೆದು ಇದು ದೇವರ ನಿರೂಪಣೆ ಎಂದು ಹೇಳಿದಾಗ ವೆಂಕಟನಾಥನು ತನ್ನ ತಂದೆಯನ್ನು ಓಂನಂತಹ ಸಣ್ಣ ವಸ್ತುವು ದೇವರ ಅನಂತ ಶ್ರೇಷ್ಠತೆಯನ್ನು ಹೇಗೆ ಹಿಡಿದಿಟ್ಟುಕೊಳ್ಳುತ್ತದೆ ಎಂದು ಪ್ರಶ್ನಿಸಿದನು. ತಿಮ್ಮಣ್ಣ ಭಟ್ಟರು ಚಿಕ್ಕ ಹುಡುಗನ ತೇಜಸ್ಸು ಮತ್ತು ಶಾಸ್ತ್ರದ ಒಳನೋಟಕ್ಕೆ ಬೆರಗಾದರು. ಅವನು ತನ್ನ ಮಗನನ್ನು ಸಂತೋಷದಿಂದ ತಬ್ಬಿಕೊಂಡನು ಮತ್ತು ಅಂತಹ ಮಹಾನ್ ಮಗನನ್ನು ಆಶೀರ್ವದಿಸಿದ ಭಗವಂತನಿಗೆ ಧನ್ಯವಾದ ಹೇಳಿದನು. ತಂಜೂರಿನ ರಾಜಮನೆತನದ ಅವನತಿಯೊಂದಿಗೆ ತಿಮ್ಮನ ಭಟ್ಟನು ತನ್ನ ಸಂಪತ್ತು ಮತ್ತು ಆಸ್ತಿಯನ್ನು ಕಳೆದುಕೊಂಡನು ಮತ್ತು ಕಾಲಾನಂತರದಲ್ಲಿ ಬಡವನಾದನು. ಅವರು ತಮ್ಮ ಮಗಳ ಮದುವೆಯನ್ನು ಮಧುರೈನ ಲಕ್ಷ್ಮೀನರಸಿಂಹಾಚಾರ್ಯ ಎಂಬ ಉತ್ತಮ ವಿದ್ವಾಂಸರಿಗೆ ಮಾಡಿದರು. ಮೊದಲ ಮಗನ ಉಪನಯನವೂ ನಡೆಯಿತು ಮತ್ತು ಅವನ ವಿದ್ಯಾಭ್ಯಾಸವೂ ಚೆನ್ನಾಗಿ ನಡೆಯಿತು. ತಿಮ್ಮನ ಭಟ್ಟರು ತಮ್ಮ ಎರಡನೇ ಮಗನ ಹಿರಿಮೆಯನ್ನು ನೋಡುವಷ್ಟು ದಿನ ಬದುಕಲಿಲ್ಲ. ವೆಂಕಟನಾಥ ಇನ್ನೂ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರು ತೀರಿಕೊಂಡರು. ವೆಂಕಟನಾಥನು ತನ್ನ ಸಹೋದರ ಗುರುರಾಜನ ಆಶ್ರಯದಲ್ಲಿ ಬಂದನು. ವೆಂಕಟನಾಥನ ಶಿಕ್ಷಣದ ಆರಂಭಿಕ ಭಾಗವು ಮಧುರೈನಲ್ಲಿ ಶ್ರೀ ಲಕ್ಷ್ಮೀನರಸಿಂಹಾಚಾರ್ಯರ ಆಶ್ರಯದಲ್ಲಿತ್ತು. ಅವನು ಕೂಡ ವೆಂಕಟನಾಥನ ಅಸಾಧಾರಣ ಬುದ್ಧಿವಂತಿಕೆ ಮತ್ತು ಗ್ರಹಿಸುವ ಸಾಮರ್ಥ್ಯಕ್ಕೆ ಆಶ್ಚರ್ಯಚಕಿತನಾದನು. ಶೂನ್ಯ ಐದು ವಿವಾಹಿತ ಜೀವನ ಮತ್ತು ಬಡತನ. ಮಧುರೈನಿಂದ ಹಿಂದಿರುಗಿದ ನಂತರ ವೆಂಕಟನಾಥನ ಮದುವೆಯನ್ನು ಸರಸ್ವತಿಯೊಂದಿಗೆ ಏರ್ಪಡಿಸಲಾಯಿತು, ಉತ್ತಮ ಕುಟುಂಬದಿಂದ ಬಂದ ಅತ್ಯಂತ ಸದ್ಗುಣಶೀಲ ಮಹಿಳೆ. ಸರಸ್ವತಿಯು ವೆಂಕಟನಾಥನಿಗೆ ಆದರ್ಶ ಪತ್ನಿ ಎಂದು ಸಾಬೀತಾಯಿತು ಮತ್ತು ದಂಪತಿಗೆ ಒಬ್ಬ ಮಗನಿದ್ದನು, ಅವರಿಗೆ ಲಕ್ಷ್ಮಣರಾಯನ ಎಂದು ಹೆಸರಿಟ್ಟರು. ವೆಂಕಟನಾಥರು ಒಬ್ಬ ನುರಿತ ಸಂಗೀತಗಾರ ಮತ್ತು ಶ್ರೇಷ್ಠ ವಿದ್ವಾಂಸರಾಗಿದ್ದರು. ಆದರೆ ಅವರು ತಮ್ಮ ಸೇವೆಗಳಿಗೆ ಯಾವುದೇ ಹಣವನ್ನು ಎಂದಿಗೂ ಬೇಡಿಕೆಯಿಡಲಿಲ್ಲ ಮತ್ತು ಅವರಿಗೆ ನೀಡಿದ್ದನ್ನು ಸ್ವೀಕರಿಸಲಿಲ್ಲ. ಇದು ಬಹಳ ವಿರಳವಾಗಿ ಸಂಭವಿಸಿದ ಕಾರಣ ಅವರು ತಮ್ಮ ಕುಟುಂಬವನ್ನು ಬೆಂಬಲಿಸಲು ಕಡಿಮೆ ಅಥವಾ ಯಾವುದೇ ಮಾರ್ಗವನ್ನು ಹೊಂದಿರಲಿಲ್ಲ ಮತ್ತು ಸಂಪೂರ್ಣ ಕಡುಬಡತನದ ಜೀವನವನ್ನು ಸಹಿಸಬೇಕಾಯಿತು. ಅವರು ಎದುರಿಸಿದ ಕಷ್ಟಗಳ ವಿವರಣೆ ಯಾರ ಹೃದಯವನ್ನು ಕರಗಿಸುತ್ತದೆ. ಇತರ ಕುಟುಂಬಗಳು ತಿಂಗಳಿಗೆ ಎರಡು ಬಾರಿ ಏಕಾದಶಿಯನ್ನು ಆಚರಿಸಿದರೆ, ವೆಂಕಟನಾಥ ಅವರ ಕುಟುಂಬವು ಒಂದು ವಾರದಲ್ಲಿ ಹಲವಾರು ಬಾರಿ ಅದನ್ನು ಮಾಡಿದೆ.
ಅವರ ಬಡತನ ಎಷ್ಟು ಸ್ಪಷ್ಟವಾಗಿತ್ತೆಂದರೆ, ದೀಪಾವಳಿಯಂತಹ ಹಬ್ಬದ ದಿನದಂದು ಎಣ್ಣೆ ಸ್ನಾನ ಮಾಡಲು ಒಂದು ಹನಿ ಎಣ್ಣೆಯನ್ನು ಖರೀದಿಸಲು ಸಾಧ್ಯವಾಗಲಿಲ್ಲ. ಅವರ ಕುಟುಂಬವು ವರ್ಷಗಟ್ಟಲೆ ಹೊಸ ಬಟ್ಟೆಗಳನ್ನು ನೋಡಲಿಲ್ಲ. ಇದೆಲ್ಲದರ ಹೊರತಾಗಿಯೂ ಅವನು ಎಂದಿಗೂ ತನ್ನ ಸಮಚಿತ್ತವನ್ನು ಕಳೆದುಕೊಳ್ಳಲಿಲ್ಲ ಅಥವಾ ಭಗವಂತನ ಮೇಲಿನ ನಂಬಿಕೆಯಲ್ಲಿ ಅಲೆದಾಡಲಿಲ್ಲ. ಅವನು ತನ್ನ ಸ್ವಯಂ ಅಧ್ಯಯನ ಮತ್ತು ಉಚಿತ ಬೋಧನೆಗಳನ್ನು ಮುಂದುವರೆಸಿದನು, ತನಗೆ ಕೇಳದೆ ಮತ್ತು ಕೇಳದೆ ಬಂದದ್ದನ್ನು ಬದುಕಲು ನಿರ್ಧರಿಸಿದನು. ಗಾಯವನ್ನು ಸೇರಿಸಲು ಕಳ್ಳರು ಒಂದು ದಿನ ವೆಂಕಟನಾಥನ ಮನೆಗೆ ದಾಳಿ ಮಾಡಿದರು ಮತ್ತು ಪಾತ್ರೆಗಳು, ಬಟ್ಟೆಗಳ ವಿಷಯದಲ್ಲಿ ಅವನಲ್ಲಿದ್ದ ಅಲ್ಪಸ್ವಲ್ಪವನ್ನು ದೋಚಿದರು.